ತೋಟಗಾರಿಕೆ ಎಪಿಎಂಸಿ ಮಾರುಕಟ್ಟೆ ಸ್ಥಾಪನೆಗೆ ರಾಜ್ಯ ರೈತ ಸಂಘದಿಂದ ಮನವಿ ಸಲ್ಲಿಸಿದರು ಕೊಪ್ಪಳ ಜಿಲ್ಲೆಯಲ್ಲಿ ರೈತರು ಅತಿ ಹೆಚ್ಚು ತಮ್ಮ ತೋಟದಲ್ಲಿ ವಿವಿಧ ಬೆಳೆಗಳನ್ನು ಬೆಳೆಯುತ್ತಿದ್ದು ಈ ತೋಟಗಾರಿಕೆ ಬೆಳೆಗಾರರಿಗೆ ಇಲ್ಲಿವರೆಗೂ ಕೊಪ್ಪಳ ಜಿಲ್ಲೆಯಲ್ಲೊಂದು ಸೂಕ್ತ ಎಪಿಎಂಸಿ ಮಾರುಕಟ್ಟೆಗಳಿಲ್ಲ ಎಪಿಎಂಸಿ ಮಾರುಕಟ್ಟೆ ಇಲ್ಲದೆ ಕಾರಣ ಜಿಲ್ಲೆಯ ರೈತರು ತಮ್ಮ ತೋಟದಲ್ಲಿ ಬೆಳೆದ ಬೆಳೆಯನ್ನು ಅಕ್ಕಪಕ್ಕದ ಜಿಲ್ಲೆಗೆ ತೆರಳಿ ಕಡಿಮೆ ದರಕ್ಕೆ ದಲ್ಲಾಳಿಗಳ ವ್ಯಾಪಾರಸ್ಥರಿಗೆ ಮಾರಾಟ ಮಾಡುತ್ತಾರೆ ಕೊಪ್ಪಳದ ರೈತರಿಗೆ ಇನ್ನಷ್ಟು ಉತ್ತೇಜನ ನೀಡುವ ಸಲುವಾಗಿ ಕೊಪ್ಪಳ ಜಿಲ್ಲೆ ತೋಟಗಾರಿಕೆ ಬೆಳೆಗಾರರಿಗೆ ಪ್ರತ್ಯೇಕ ಮಾರಾಟ ಮಾಡಲು ನಗರದಲ್ಲೊಂದು ಹೊಸದಾಗಿ ತೋಟಗಾರಿಕೆ ಎಪಿಎಂಸಿ ಮಾರುಕಟ್ಟೆ ಸ್ಥಾಪನೆ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ದೇವರೆಡ್ಡಿ ನಾಗರಡ್ಡಿ ಇವರ ನೇತೃತ್ವದಲ್ಲಿ ಕುಕನೂರು ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ಶಿರಸ್ತೆದಾರರಾದ ಬಸವರಾಜ ಮಡಿವಾಳರ ಇವರು ಮೂಲಕ ಕೊಪ್ಪಳ ಜಿಲ್ಲಾಧಿಕಾರಿಗಳಾದ ಸುರೇಶ್ ಹಿಟ್ನಾಳರವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು ಈ ಮನವಿ ಪತ್ರ ಸ್ವೀಕರಿಸಿದ ಬಸವರಾಜ ಮಡಿವಾಳರ ಇವರು ನಿಮ್ಮ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಕಳಿಸಿಕೊಡುವುದಾಗಿ ಭರವಸೆ ನೀಡಿದರು ಕೊಪ್ಪಳ ಜಿಲ್ಲಾ ಆಡಳಿತ ಭವನದಲ್ಲಿ ಎಪಿಎಂಸಿ ಸ್ಥಾಪನೆ ಮಾಡಲು ಸಭೆ ಮಾಡಿ ಈ ಸಭೆಯಲ್ಲಿ ನಿರ್ಧಾರ ಕೈಗೊಂಡು ತೋಟಗಾರಿಕೆಯಲ್ಲಿ ವಿವಿಧ ಬೆಳೆ ಬೆಳೆದ ಬೆಳೆಗಾರರಿಗೆ ಮಾರಾಟ ಮಾಡಲು ಎಪಿಎಂಸಿ ಅವಶ್ಯವಿದ್ದು ತೋಟಗಾರಿಕೆ ಬೆಳೆಗಾರರಿಗೆ ಶೀಘ್ರದಲ್ಲಿ ಜಿಲ್ಲೆಯಲ್ಲೊಂದು ಹೊಸದಾಗಿ ಎಪಿಎಂಸಿ ಮಾರುಕಟ್ಟೆಯನ್ನು ಸ್ಥಾಪನೆ ಮಾಡಲು ಕುಕನೂರು ತಹಸೀಲ್ದಾರ್ ಕಂಚೇರಿಯಲ್ಲಿ ಮನವಿ ಸಲ್ಲಿಸಲಾಯಿತು ನಾನು ಇಲ್ಲಿ ಜಿಲ್ಲೆಯಲ್ಲಿ ಎಷ್ಟು ತಾಲೂಕಲ್ಲಿ ಒಂದು ತಾಲೂಕಿನಲ್ಲಿ ಕೆಲವೊಂದು ಮುಖ್ಯ ಬೆಳೆಗಾರಕ್ಕೆ ಜನ ಜನ ಇದ್ದಾರೆ ಆ ಬೆಳೆಗಾರರಿಗೆ ಒಂದು ಸೂಕ್ತ ಇಲ್ಲ ಎಷ್ಟೋ ಜನ ರೈತರು ಫೋನ್ ಮಾಡಿದರೆ ಇಲ್ಲಿ ಎಲ್ಲ ಕಡೆ ಬೆಳಕಿಂದ ನಾವು ಇಟ್ಬಾರ್ದು ನಮ್ಮ ಜನ ಒಂದು ಸುತ್ತಾದ ಮಾರುಕಟ್ಟೆ ಇಲ್ಲ ಅನ್ನೋದು ಪ್ರಶ್ನೆ ಮೂಡಿಬಾರ್ದು ಮಗ ತರನಾಗಿ ನಮ್ಮ ಏನು ಪಬ್ಬ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ವಿ ನಾವು ತಹಸೀಲ್ದಾರ್ ಮೂಲಕ ಕಳಿಸ ಕಳಿಸ್ಬೇಕಂದ್ರೆ ನಾವು ತಹಸೀಲ್ದಾರ್ ಶೀಘ್ರದಾಗಿ ಆ ಒಂದು ಜಿಲ್ಲಾಧಿಕಾರಿ ಆದ್ರೂ ನಾವು ತಹಸೀಲ್ದಾರ್ ತಹಸೀಲ್ದಾರ್ ಅಧಿಕಾರಿಗಳಾಗೂ ಅದೊಂದು ಜಿಲ್ಲೆಯ ಅಕೌಂಟ್ಗಾರಿಗೆ ಬೆಳಿಗಾರ ಯಾವುದೇ ಬೆಳೆ ಬೆಳೀಲಿ ಅಂಕ ಹೂ ಬೆಳಿಬಹುದು ಇಲ್ಲ ಬೆಳಿಬಹುದು ತಂಪಾದ ಏನು ಬೆಳೆಯುವ ಆ ಬೆಳೆಗಾರರಿಗೆ ಒಂದು ಒಳ್ಳೆ ಮಾರುಕಟ್ಟಿಲ್ಲ ಒಳ್ಳೆ ಜಿಲ್ಲಾ ಬೇಕಂಥ ಒಳ್ಳೆ ಮಾರುಕಟ್ಟೆನ ಕೆಲ್ದು ಎಲ್ಲ ರೈತ ಹಾಗು ರೈತ ತೋಟಗಾರಿ ಬೆಳಕ ಬೆಳೆ ಬೆಳೆಗಾರ ರೈತರಿಗೆ ಅನುಕೂಲ ಮಾಡ್ಬೇಕಂದ್ರೆ ನಾವು ಏನು ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗೆ ನಾವು ಏನು ನಮ್ಮ ದೇಹರಿಗೆ ಮನವಿ ಸಂಬಳ ಇರ್ತದೆ ಅವರು ಈ ಮನವಿ ಸುಧಾರ ಮಾಡ್ಕಂಡು ಅವ್ರು ಹೇಳಿ ಕಳ್ಸ್ತಾರೆ ಹೆಂಗೆ ಮಾಡ್ತಾರೆ ಅವರೇ ಮತ್ತು ಸ್ಮಾತ್ ಮಾತಾಡ್ತೇವೆ ಅಂತ ಹೇಳಿ ಜಿಲ್ಲೆಯಲ್ಲಿ ಒಂದು ತೋಟಗಾರಿಕೆ ಬೆಳೆಗಾರರ ತರ ಬೆಳೆಗಾರ ತರಕಾರಿ ಜನ ಬೆಳೀತಾರೆ ಬೆಳಕರ ಸಜ್ಜವಾಗಿ ಅವ್ರು ಒಳ್ಳೆ ಮಾರ್ಕ್ ಮಾರುಕಟ್ಟೆ ಇಲ್ಲ ಕೊಪ್ಪ ಜಿಲ್ಲೆಯಲ್ಲಿ ಮಾರುಕಟ್ಟೆ ಇಲ್ಲದಕ್ಕೆ ಬೇರೆ ಇವತ್ತು ಹೂವು ಹಣ್ಣು ಹಂಪಲ ತರಕಾರಿ ಏನೆಲ್ಲ ಬೆಳೀತರೂ ಇವತ್ತು ಬೇರೆ ಜಿಲ್ಲೆ ಬೆಳೆಗಳಿಗೆ ಖುಷಿ ಕೊಟ್ಟು ನಮ್ಮ ಜಿಲ್ಲೆದಾಗ ಒಂದು ಮಾರುಕಟ್ಟೆ ಇಲ್ಲದ ಭಾಳ ಸಮಸ್ಯೆ ಆಗೈತಿ ಇವತ್ತು ಜಿಲ್ಲೆದಾಗ ಒಂದು ಮಾರುಕಟ್ಟೆನ ಅವಶ್ಯಾಗಿ ಒಂದು ಮಾರುಕಟ್ಟೆ ಮಾಡೋಂಥ ವ್ಯವಸ್ಥೆ ಆಗಬೇಕು ಆ ವ್ಯವಸ್ಥೆ ಆದರೆ ಇವೆಲ್ಲ ಇದು ಬೆಳೆ ಬೆಳೆಗಾರಿಗೆ ಅನುಕೂಲ ಆಗ್ತೈತೆ ಅಂತೇಳಿ ನಾವು ಒಂದು ಕುಕ್ಕಮ ತಹಸೀಲ್ದಾರ್ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಮಣ್ಣು ಪತ್ರ ಇವತ್ತು ಸಲ್ಲಿಸಿದ್ದೇವೆ ಆ ಮಣ್ಣು ಉತ್ಪತ್ರಿಗೆ ಒಂದು ಸ್ಪಂದನೆ ಕೊಟ್ಟು ಇವತ್ತು ಜಿಲ್ಲಾ ಜಿಲ್ಲಾಧಿಕಾರಿಗಳು ಇವತ್ತು ಅದನ್ನೇನೈತಿ ಒಂದು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಅದನ್ನು ಒಂದು ಸ ಜಿಲ್ಲಾ ಇದರೊಳ ಮಟ್ಟದಾಗ ಒಂದು ಸ ಕೆಡಿಪಿ ಮೀಟಿಂಗಲ್ಲಿ ಒಂದು ಸಭೆ ಅದೇ ಸಭೆ ಮಾಡಿ ಚರ್ಚೆ ಮಾಡಿ ಒಂದು ಜಿಲ್ಲೆದಾಗ ಅದು ತೋಟಗಾರಿಕೆ ಬೆಳೆ ಒಂದು ಮಾರುಕಟ್ಟೆ ಎತ್ತೆ ಎಂ ಸಿ ಮಾರುಕಟ್ಟೆ ಕೆರೆ ಅಂತ ವಿಚಾರ ಮಾಡಬೇಕು ರೈತ ಸಂಘದಿಂದ ನಾವು ತಹಸೀಲ್ದಾರ್ ಕಚೇರಿಯಲ್ಲಿ ಮೆನ್ಯೂ ಸಲ್ಸಿ ಆ ಮೆನ್ಯೂ ಪ್ರಕಾರ ಇವತ್ತು ಮಾಡ್ಬೇಕಂತಂದು 一可上个的r就会的这 <laughs>